Hello friends, welcome to Rishu's Kitchen. ಈಗ ನೀವು ನೋಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗಿದೆ, ನಾನು ಉದ್ದಿನ ವಡೆ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಮಾಮೂಲಾಗಿ ಮಿಕ್ಸಿ ಜಾರಲ್ಲೇ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ನಾನು ಹಿಂದಿನ ದಿವಸ ರಾತ್ರಿಯೇ ಅರ್ಧ ಕೆ ಜಿಯಷ್ಟು ಉದ್ದಿನ ಬೇಳೆನ ನಾನು ನೆನೆಸಿಟ್ಟಿದ್ದೆ. ಇದು ನೆಕ್ಸ್ಟ್ ಡೇ ಎಷ್ಟು ಚೆನ್ನಾಗಿ ಅದು ನೋಡಿ ನೆಂದಿದೆ ಅಂತೇಳಿ. ಈಗ ನಾನು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜಾರಿಗೆ ನೀರು ಹಾಕದೆ ಗ್ರೈಂಡ್ ಮಾಡೋಕ್ಕಾಗಲ್ಲ, ಅದಕ್ಕೆ ಒಂದು ಎರಡೆರಡು ಸ್ಪೂನ್ ಅಷ್ಟು ಮಾತ್ರ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ತಿಕ್ಕಾಗಿ ಬಂದಿದೆ ಅಂತೇಳಿ. ನಾನು ಬರೀ 2 ಸ್ಪೂನ್ ಅಷ್ಟು ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದು. ಈಗ ಅದಕ್ಕೆ ಸ್ವಲ್ಪ ಕರಿಬೇವು ಹೆಚ್ಚಿರೋದು, ಹಸಿಮೆಣಸಿನ್ಕಾಯಿ, ಕಪ್ಪು ಮೆಣಸು ಅದನ್ನು ಕ್ರಷ್ ಮಾಡ್ಕೊಂಡಿದ್ದೀನಿ, ಅಂದರೆ ಜಜ್ಜಿದ್ದೀನಿ. ಮತ್ತು ಹಸಿ ಕೊಬ್ಬರಿನ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಹಸಿ ತೆಂಗಿನಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ನಾನು ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಅದು ಉದ್ದಿನಬೇಳೆ ಹಿಟ್ಟಿಗೆ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಈಗ ಉಪ್ಪು ಮತ್ತು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಉದ್ದಿನ ವಡೆ ಗರಿ ಗರಿಯಾಗಕ್ಕೆ ಬರೋಕ್ಕೆ ಅದು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಈವನ್ ಹೋಟೆಲ್ ಅವರು ಮಾಡಬೇಕಂದ್ರೂ ಅಕ್ಕಿ ಹಿಟ್ಟು ಹಾಕೇ ಹಾಕ್ತಾರೆ, ಹಾಗಾಗಿ ಅದು ಅಷ್ಟು ಕ್ರಿಸ್ಪಿನೆಸ್ ಬರೋದು. ನಾವು ಒಂದು ಕಾಲು ಕಪ್ಪಷ್ಟು ಅಕ್ಕಿನ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಎಣ್ಣೆ ಬಿಸಿ ಆಗಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿ ಆಗಕ್ಕೆ ಇಟ್ಟ ಮೇಲೆ ಒಂದು ಸ್ಪೂನಷ್ಟು ಬಿಸಿ ಎಣ್ಣೆನ ಈ ಉದ್ದಿನ ಹಿಟ್ಟಿಗೆ ಹಾಕ್ಕೊಳ್ಬೇಕು. ಆಗ ಇದನ್ನು ಕ್ರಿಸ್ಪಿನೆಸ್ಸು ಮತ್ತು ಪ್ಲಫಿನೆಸ್ಸು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಇದಕ್ಕೆ ನೀವು ನೋಡ್ತಾ ಇದ್ದೀರಲ್ಲ, ಸೋಡಾ ಹಾಕಲೇ ಇಲ್ಲ. ಸೋಡಾ ಇಲ್ಲದೆ ಗರಿ ಗರಿಯಾಗಿ ಉದ್ದಿನ ವಡೆ ನಾನೀಗ ಮಾಡಿರೋದು ತೋರಿಸಿರೋದು ನೋಡಿ. ಕೈಯಲ್ಲಿ ಹೇಗೆ ಶೇಪ್ ಮಾಡಿ ಅದು ಬಿಸಿ ಎಣ್ಣೆಗೆ ನಾನು ಹಾಕ್ತಾ ಇದ್ದೀನಿ ಅಂತೇಳಿ. ಇದೇ ಥರ ಉದ್ದಿನ ವಡೆ ಶೇಪ್ ಕೊಟ್ಟು ನಾವು ಮಾಡ್ತಾ ಇರೋದು. ಅದು ಗೋಲ್ಡನ್ ಕಲರ್ ಆಗೋ ತನಕ ಅದನ್ನು ಎಣ್ಣೆಲಿ ಫ್ರೈ ಆಗಕ್ಕೆ ಬಿಡಬೇಕು ಫ್ರೆಂಡ್ಸ್. ನೋಡಿ, ನಾನು ಯಾವ ಮಿಷಿನು ಯೂಸ್ ಮಾಡಿಲ್ಲ, ಯಾವುದನ್ನು ಏನು ಮಾಡಿಲ್ಲ, ನಾರ್ಮಲ್ಲು ಕೈಯಲ್ಲೇ ಹೇಗೆ ಮಾಡೋದು ಅದೇ ಥರ ನಾನು ತೋರಿಸ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತೇಳಿ. ಇದೇ ಥರ ನೀವು ಮನೇಲಿ ಮಾಡ್ಕೊಳ್ಳಿ. ಇದ್ರ ಜೊತೆ ಚಟ್ನಿ ಮತ್ತು ಸಾಂಬಾರು ಜೊತೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಸೋಡಾ ಇಲ್ಲದೆ ಗರಿ ಗರಿಯಾಗಿ ಉದ್ದಿನ ವಡೆ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ friends. Thank you for watching.